ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಆಟೋ ಚಾಲಕರು ಹಾಗೂ ಮಾಲೀಕರು ತಮ್ಮ ತಮ್ಮ ಆಟೋಗಳಿಗೆ ಬಾವುಟ ಕಟ್ಟಿ ಬಗೆ ಬಗೆಯ ಹೂಗಳಿಂದ ಅಲಂಕರಿಸಿ ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು, ವಿದ್ಯಾರ್ಥಿಗಳು, ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಇನ್ನಿತರರು ಹಾಜರಿದ್ದರು.
ಭಾವೈಕ್ಯತೆ ಜಾತಿ ಭೇದವೇ ಇರದ ನೆಲದಿ ತುಂಬಿದೆ ನವ ಭಾವೈಕ್ಯತೆ.
30ರೊಳಗೆ ಒಂದು ಆಚರಿಸ್ತಕ್ಕಂಥ ಒಂದು ಒಳ್ಳೆ ಹಬ್ಬ. ನಮಗೆ ದೀಪಾವಳಿ ಯಾವ ರೀತಿಯೋ ಅದೇ ರೀತಿ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಕೆಲಸ ಮಾಡಬೇಕು. ಇವತ್ತು ಎಲ್ಲ ಅಂಗಡಿಗಳಲ್ಲೂ ಏನು ಕನ್ನಡದಲ್ಲೇ ಮಾತಾಡಬೇಕು. ಯಾಕೆಂತಂದ್ರೆ ಈ ಇಂಗ್ಲೀಷಲ್ಲಿ ಬರೆದ್ಬಿಟ್ಟು ಕೊಡ್ತಾರೆ, ನಮ್ಮ ರೈತರಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕೆಂತಂದ್ರೆ ಕನ್ನಡದಲ್ಲಿ ನೋಡಿದಾಗ ಕನ್ನಡ ಮಾತ್ರ ಬರ್ತದೆ, ಇಂಗ್ಲೀಷ್ ಬರೋದಿಲ್ಲ ಸುಮಾರು ಜನಗಳಿಗೆ. ಅದರ ದೃಷ್ಟಿಯಿಂದ ಈ ಅಂಗಡಿಯಲ್ಲಿ ಸಾಮಾನು ತಗೊಳ್ಳೋದಾಗ್ಲಿ, ಯಾವುದೇ ಒಂದು ವ್ಯವಹಾರ ಮಾಡೋದಾಗ್ಲಿ, ಅದನ್ನ ಕನ್ನಡದಲ್ಲಿ ಬಳಸಿ ಕನ್ನಡದಲ್ಲಿ ಮಾತಾಡಬೇಕು. ಹಾಗೂ ಈ ಗುರುಪ್ರಸಾದ್ ಅವರು ಕೊತ್ತುವಳ್ಳಿಯಿಂದ ಹಾಡು ಜೀ ಕನ್ನಡದಲ್ಲಿ ಹಾಡಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಿರಿಯಾಪಟ್ಟಣ ತಾಲೂಕಿನ ಒಂದು ಹುಡುಗ ಇವತ್ತು ಅವನ್ನ ಕರೆಸಿ ಇಲ್ಲಿ ಒಂದು ಸನ್ಮಾನ ಮಾಡ ಅವನಿಗೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥ ಒಂದು ವಿಚಾರ ಆಟೋ ಸಂಘದಿಂದ ಬಂದಿರತಕ್ಕಂಥದ್ದು ಬಹಳ ಒಂದು ಸ್ವಾಗತಾರ್ಹ. ಯಾಕೆಂತಂದ್ರೆ ಆ ಹುಡುಗ ಬಹಳ ಬಡತನದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಹುಡುಗ, ಆ ದೃಷ್ಟಿಯಿಂದ ಇಲ್ಲಿ ಕರೆಸಿ ಅವನ ಗುರುತು ಮಾಡಿ ಇವತ್ತು ಅವನ ಒಂದು ಬೆಳವಣಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಇವತ್ತು ದೊಡ್ಡ ದೊಡ್ಡವರೆಲ್ಲ ಅವನಿಗೆ ಸಹಾಯ ಮಾಡಿರ್ತಕ್ಕಂಥ ಒಂದು ಸಂದರ್ಭ ಬೆಟ್ಟದಪುರ ಪಿರಿಯಾಪಟ್ಟಣ ತಾಲೂಕಾಧ್ಯಕ್ಷದಿಂದ ಇಲ್ಲೆಲ್ಲ ಜನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.